ಸಮಯಸಾರ ಭಾಗ 35. ಸಮಯಸಾರ ಭಾಗ 35. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಭಾಗ 35ರಲ್ಲಿ ಕೇಳ್ತಾಯಿದ್ದೀರಿ. 34 ಭಾಗಗಳು ಹಿಂದೆ ಮುಗಿದೋಗಿದ್ದಾವೆ. ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಇದನ್ನ ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ಈಗ ಪ್ರಶ್ನೆಗಳು ಪ್ರಾರಂಭ. ಪ್ರಶ್ನೆ 512. ಆತ್ಮ ಮತ್ತು ಕರ್ಮಗಳ ವ್ಯಾಪ್ಯ ವ್ಯಾಪಕ ಭಾವಗಳು ಇವೆಯೇ? ಇದು ನಿಮಗೆ ಪ್ರಶ್ನೆ ಗೊತ್ತಾಯ್ತೇನು? ಪ್ರಶ್ನೆ ಗೊತ್ತಾಯಿತು? ಹಾಂ, ಉತ್ತರ ಕೇಳ್ರಪ್ಪ. ನಿಜವಾಗಿ ಆತ್ಮ ಮತ್ತು ಪುದ್ಗಲ ಕರ್ಮಗಳಲ್ಲಿ ವ್ಯಾಪ್ಯ ವ್ಯಾಪಕ ಭಾವದ ಅಭಾವವಿರುವುದರಿಂದ ಪ್ರಾಪ್ಯ, ವಿಕಾರ್ಯ, ನಿವೃತ್ತಿಯ ರೂಪ ಈ ಮೂರು ಪ್ರಕಾರದ ಕರ್ಮಗಳನ್ನು ಗ್ರಹಣ ಮಾಡುವುದಿಲ್ಲ, ಪರಿಣಮಿಸುವುದೂ ಇಲ್ಲ, ಉತ್ಪನ್ನವೂ ಮಾಡುವುದಿಲ್ಲ, ಕಟ್ಟುವುದೂ ಇಲ್ಲ, ಮಾಡುವುದೂ ಇಲ್ಲ. ಪ್ರಾಪ್ಯ ಅಂದರೆ ಇಲ್ಲಿ ವ್ಯಾಪ್ಯ ವ್ಯಾಪಕ ಭಾವದ ಅಭಾವವಿದ್ದಾಗ್ಯೂ ಸಹ ಪ್ರಾಪ್ಯ, ವಿಕಾರ್ಯ, ನಿವೃತ್ತಿಯ ರೂಪ ಮೂರು ಪ್ರಕಾರದ ಪುದ್ಗಲ ದ್ರವ್ಯ ಸ್ವರೂಪ ಕರ್ಮವನ್ನು ಆತ್ಮ ಗ್ರಹಣ ಮಾಡುತ್ತಾನೆ, ಉತ್ಪನ್ನ ಮಾಡುತ್ತಾನೆ, ಮಾಡುತ್ತಾನೆ, ಕಟ್ಟುತ್ತಾನೆ. ಹೀಗೆ ವಿಕಲ್ಪಗಳು ಆಗುತ್ತವೆ ಅಲ್ಲವೇ? ಅವು ಎಲ್ಲವೂ ಸ್ಪಷ್ಟ ರೂಪದಿಂದ ಉಪಚಾರದ ಕಥನಗಳು ಇವೆ. ಅಂದರೆ ಉಪಚಾರ ಇವೆ. ವ್ಯಾಪ್ಯ ವ್ಯಾಪಕ ಭಾವದ ಹೊರತು ಕರ್ಮದ ಕರ್ತ ಎಂದು ಹೇಳುವುದು ಉಪಚಾರ ಮಾತ್ರ ಇದೆ. ಇದು ಸತ್ಯಾರ್ಥ ಅಲ್ಲ. ಪ್ರಶ್ನೆ 513. ಉಪಚಾರವನ್ನು ದೃಷ್ಟಾಂತದ ಮುಖಾಂತರ ತಿಳಿಸಿರಿ. ಈಗ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 108 ಹೇಳುತ್ತಾರೆ, ಕೇಳಿರಿ. ಜಹಾರಾಯ ವ್ಯವಹಾರ ದೋಷ ಗುಣ ಪಾದಾಗೋತಿ ಆಲವಿಧೋ ತಹ ಜೀವೋ ವ್ಯವಹಾರ ದವ್ವ ಗುಣ ಪಾದಾಗೋ ಬಣಿದೋ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ಹೇಗೆ ರಾಜನು ಪ್ರಜೆಗಳಲ್ಲಿ ಗುಣದೋಷಗಳನ್ನು ಉತ್ಪನ್ನ ಮಾಡುವವನು ಎಂದು ಹೀಗೆ ವ್ಯವಹಾರದಿಂದ ಹೇಳಲಾಗುತ್ತದೆ. ಅದೇ ಪ್ರಕಾರ ಜೀವನಿಗೂ ಸಹ ವ್ಯವಹಾರದಿಂದ ಪುದ್ಗಲ ದ್ರವ್ಯದಲ್ಲಿ ದ್ರವ್ಯದ ಉತ್ಪಾದಕನೆಂದು ಹೇಳಿದ್ದಾರೆ. ಪ್ರಶ್ನೆ 514. ರಾಜನು ಪ್ರಜೆಗಳಲ್ಲಿ ಗುಣದೋಷಗಳನ್ನು ಉತ್ಪನ್ನ ಮಾಡುತ್ತಾನೆಯೇ? ಉತ್ತರ ಕೇಳಿರಿ. ಹೇಗೆ ಪ್ರಜೆಗಳ ವ್ಯಾಪ್ಯ ವ್ಯಾಪಕ ಭಾವದಿಂದ ಸ್ವಭಾವದಿಂದಲೇ ಉತ್ಪನ್ನವಾದ ಗುಣ ದೋಷಗಳಲ್ಲಿ ರಾಜನ ವ್ಯಾಪ್ಯ ವ್ಯಾಪಕ ಭಾವದ ಅಭಾವವಿದ್ದರೂ ಸಹ ಗುಣದೋಷಗಳನ್ನು ಉತ್ಪನ್ನ ಮಾಡುವವನು ರಾಜನೇ ಇದ್ದಾನೆ ಎಂದು ಜನರು ಹೇಳುತ್ತಾರೆ. ಹೀಗೆ ಉಪಚಾರ ಇದೆ. ಅದೇ ಪ್ರಕಾರ ಪುದ್ಗಲ ದ್ರವ್ಯದ ವ್ಯಾಪ್ಯ ವ್ಯಾಪಕ ಭಾವದಿಂದ ಸ್ವಭಾವದಿಂದಲೇ ಉತ್ಪನ್ನ ಗುಣದೋಷಗಳಲ್ಲಿ ಜೀವನ ವ್ಯಾಪ್ಯ ವ್ಯಾಪಕ ಭಾವದ ಅಭಾವವಿದ್ದರೂ ಕೂಡ ಆ ಗುಣದೋಷಗಳನ್ನು ಉತ್ಪನ್ನ ಮಾಡುವವನೆಂದು ಉಪಚಾರದಿಂದ ಹೇಳಲಾಗುತ್ತದೆ. ಪ್ರಶ್ನೆ 515. ರಾಜನ ಗುಣಗಳನ್ನು ಪ್ರಜೆಗಳ ಮೇಲೆ ಯಾಕೆ ಹೊರಿಸಿದರು? ಉತ್ತರ: ಹೇಗೆ ಜಗತ್ತಿನಲ್ಲಿ ಜನರು ಅನ್ನುತ್ತಾರೆ, ಯಥಾ ರಾಜ ತಥಾ ಪ್ರಜಾ, ಹೀಗೆ ಹೇಳಿ ಪ್ರಜೆಗಳ ಗುಣದೋಷಗಳ ಕರ್ತ ರಾಜನೆಂದು ಹೇಳುತ್ತಾರೆ. ಅದೇ ಪ್ರಕಾರ ಪುದ್ಗಲ ದ್ರವ್ಯದ ಗುಣದೋಷಗಳ ಕರ್ತ ಜೀವನೆಂದು ಹೇಳಲಾಗುತ್ತದೆ. ಪರಮಾರ್ಥ ದೃಷ್ಟಿಯಿಂದ ನೋಡಿದರೆ ಇದು ಉಪಚಾರ ಇದೆ, ಸತ್ಯಾರ್ಥ ಕಥನ ಅಲ್ಲ. ಪ್ರಶ್ನೆ 516. ಒಂದು ವೇಳೆ ಪುದ್ಗಲ ಕರ್ಮವನ್ನು ಜೀವವು ಮಾಡುವುದಿಲ್ಲ, ಹಾಗಾದರೆ ಅದನ್ನು ಮತ್ತೆ ಯಾರು ಮಾಡಿದರು? ಈಗ ಉತ್ತರ ರೂಪವಾಗಿ ಇಲ್ಲಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 109, 110, 111, 112 ಈ 4 ಗಾಥೆಗಳನ್ನು ಒಟ್ಟಿಗೆ ಹೇಳಲಿದ್ದಾರೆ, ಕೇಳಿರಿ. ಸಾಮಣ್ಣ ಪಚ್ಚಯ ಖಲು ಚೌರೋ ಬಣ್ಣಂತಿ ಬಂಧಕತಾರೋ ಮಿಚ್ಚತ್ತಂ ಅವಿರಮಣಂ ಕಸಾಯ ಜೋಗ ಯಾ ಬೋಧವ್ವ ತೇಸಿಂ ಪುಣೋ ವೀಯ ಇಮೋ ಬಣಿದೋ ಭೇದೋ ದು ತೇರಸ ವಿಯಪ್ಪೋ ಮಿಚ್ಛಾದಿಟ್ಟಿ ಆದಿ ಜಾವ ಸಜೋಗಿಸ ಚರಮಂತಂ ಏದೇ ಅಚೇದಣ ಖಲು ಪೊಗ್ಗಲ ಕಮ್ಮುದಯ ಸಂಭನ್ವಾಜಂ Te jadi karenti kammam navi tesim vedago ādam. Guṇa sannidhādo yede kammam kuvanti paccayā jamma tamhā jīvo kattā guṇā yā kuvanti kammāṇi. ಇನ್ನು ಮುಂದೆ ಈ ಗಾಥೆಗಳ ಅರ್ಥಗಳನ್ನು ಹೇಳುತ್ತಾರೆ, ಕೇಳಿರಿ. ಕರ್ಮ ಬಂಧದ ಕಾರಣರೂಪ ಆಸ್ರವಗಳು ಸಾಮಾನ್ಯ ಅಪೇಕ್ಷೆಯಿಂದ ನಾಲ್ಕು ಬಂಧದ ಕರ್ತೃಗಳು ಎಂದು ಹೇಳಿದ್ದಾರೆ. ಮಿಥ್ಯಾತ್ವ, ಅವಿರತ ಮತ್ತು ಕಷಾಯ, ಯೋಗ ಎಂದು ತಿಳಿಯಬೇಕು. ಮತ್ತು ಅವುಗಳ ಪುನಃ ಇವುಗಳ ಭೇದಗಳು 13 ಪ್ರಕಾರದಿಂದ ಹೇಳಿದ್ದಾರೆ. ಮಿಥ್ಯಾದೃಷ್ಟಿ ಗುಣಸ್ಥಾನದಿಂದ ಹಿಡಿದು ಸಹಯೋಗ ಕೇವಲಿ ಗುಣಸ್ಥಾನದ ಚರಮ ಸಮಯದವರೆಗೆ ಈ ಪ್ರತ್ಯಯಗಳು ನಿಶ್ಚಯ ದೃಷ್ಟಿಯಿಂದ ಅಚೇತನ ಇವೆ. ಕಾರಣ ಪುದ್ಗಲ ಕರ್ಮದ ಉದಯದಿಂದ ಇವು ಆಗಿವೆ. ಒಂದು ವೇಳೆ ಅವು ಕರ್ಮವನ್ನು ಮಾಡುತ್ತವೆ, ಆದರೂ ಸಹ ಅವುಗಳ ಭೋಕ್ತ ಆತ್ಮನೂ ಆಗುವುದಿಲ್ಲ. ಅವುಗಳ ಪ್ರತ್ಯಯಗಳು ಗುಣ ಎಂಬ ಹೆಸರಿನಿಂದ ಕರ್ಮಗಳನ್ನು ಮಾಡುತ್ತವೆ. ಅದರಿಂದ ಜೀವ ಮಾತ್ರ ಕರ್ಮದ ಕರ್ತ ಆಗುವುದಿಲ್ಲ ಮತ್ತು ಈ ಗುಣಗಳೇ ಕರ್ಮಗಳನ್ನು ಮಾಡುತ್ತವೆ. ಇನ್ನು ಮುಂದೆ ಪ್ರಶ್ನೆ 517. ಪುದ್ಗಲ ಕರ್ಮದ ವಿಪಾಕದ ಭೇದಗಳು ಯಾವುವು ಇವೆ? ನಿಶ್ಚಯದಿಂದ ಅಂದರೆ ಉತ್ತರ ಕೇಳ್ರಿ. ನಿಶ್ಚಯದಿಂದ ಪುದ್ಗಲ ಕರ್ಮಗಳ ಕರ್ತ ಪುದ್ಗಲ ದ್ರವ್ಯವೇ ಇರುತ್ತದೆ. ಆ ಪುದ್ಗಲ ದ್ರವ್ಯದ ಮಿಥ್ಯಾತ್ವ, ಅವಿರತಿ, ಕಷಾಯ, ಯೋಗ ಈ ನಾಲ್ಕು ಭೇದಗಳು ಸಾಮಾನ್ಯದಿಂದ ಬಂಧದ ಕರ್ತಗಳೇ ಇದ್ದಾವೆ. ಅವುಗಳೇ ಮಿಥ್ಯಾತ್ವ ಗುಣಸ್ಥಾನದಿಂದ ಸಹಯೋಗ ಕೇವಲಿ ಗುಣಸ್ಥಾನದವರೆಗೆ ಭೇದ ರೂಪದಿಂದ 13 ಕರ್ತ ಇದ್ದಾವೆ. ಇವು ಪುದ್ಗಲ ಕರ್ಮ ವಿಪಾಕದ ಭೇದಗಳು ಇವೆ. ಅದರಿಂದ ಅತ್ಯಂತ ಅಂದರೆ ಪೂರ್ಣ ರೂಪದಿಂದ ಅಚೇತನವೇ ಆಗಿವೆ, ಅಂದರೆ ಜಡವೇ ಆಗಿವೆ. ಇದರಲ್ಲಿ ಜೀವ ಇಲ್ಲ, ಇದು ಚೇತನ ಅಲ್ಲ.
ಪ್ರಶ್ನೆ 518. ಇಲ್ಲಿ ವ್ಯಾಪ್ಯ ವ್ಯಾಪಕ ಭಾವ ಯಾವ ದ್ರವ್ಯದ್ದು ಇದೆ? ಉತ್ತರ: ಈ ಅಚೇತನಗಳೇ ಕೇವಲ ಪುದ್ಗಲ ದ್ರವ್ಯದ ಅಂದರೆ ಪುದ್ಗಲ ಕರ್ಮದ ಕರ್ತ ಆಗಿ ವ್ಯಾಪ್ಯ ವ್ಯಾಪಕ ಭಾವದಿಂದ ಪುದ್ಗಲ ಕರ್ಮವನ್ನು ಮಾಡಿದರೆ ಮಾಡಲಿ, ಜೀವನಿಗೆ ಏನು ಬಂತು? ಏನೂ ಇಲ್ಲ. ಇಲ್ಲಿ ಜೀವದ ವ್ಯಾಪ್ಯ ವ್ಯಾಪಕ ಭಾವ ಇರುವುದಿಲ್ಲ. ಪ್ರಶ್ನೆ 519. ಜೀವನು ಪುದ್ಗಲಮಯವಾದ ಮಿಥ್ಯಾತ್ವಗಳನ್ನು ಅನುಭವಿಸುತ್ತಾ ಜೀವನು ಸ್ವಯಂ ಮಿಥ್ಯಾದೃಷ್ಟಿಯಾಗಿ ಪುದ್ಗಲ ಕರ್ಮವನ್ನು ಹೇಗೆ ಮಾಡುತ್ತಾನೆ? ಉತ್ತರ ಕೇಳ್ರಿ. ಹೀಗೆ ತರ್ಕ ಮಾಡುವುದು ಅಜ್ಞಾನ ಇದೆ. ಆತ್ಮನು ಭಾವ್ಯ ಭಾವಕ ಭಾವದ ಅಭಾವದಿಂದ ಮಿಥ್ಯಾತ್ವ ಆದಿ ಪುದ್ಗಲ ಕರ್ಮಗಳ ವೇದಕನೂ ಇಲ್ಲ. ಅಂದ ಮೇಲೆ ಅದರ ಕರ್ತ ಅನ್ನುವುದು ಹೇಗೆ ಸಿದ್ಧವಾದೀತು? ಇದರಿಂದ ಇದು ಸಿದ್ಧವಾಯಿತು. ಏನೆಂದರೆ, ಪುದ್ಗಲ ದ್ರವ್ಯಮಯ ಸಾಮಾನ್ಯ 4 ಪ್ರತ್ಯಯಗಳು, ಅವುಗಳ ವಿಶೇಷ ಭೇದರೂಪ 13 ಪ್ರತ್ಯಯಗಳು ಗುಣ ಶಬ್ದದಿಂದ ಹೇಳಲ್ಪಡುತ್ತವೆ. ಸ್ವಲ್ಪ ಇದನ್ನು ಗಮನ ಇಟ್ಟು ಕೇಳ್ರಿ. ಇದು ಗುಣ ಅನ್ನುವಂತಹ ಶಬ್ದದಿಂದ ಹೇಳಲ್ಪಡುತ್ತದೆ. ಅವೇ ಗುಣಸ್ಥಾನ ಹೆಸರಿನಿಂದ ಗುರುತಿಸಲಾಗಿ ಕರ್ಮಗಳನ್ನು ಮಾಡುತ್ತವೆ. ಇದರಿಂದ ಜೀವನು ಪುದ್ಗಲ ಕರ್ಮದ ಅಕರ್ತ ಇದ್ದಾನೆ. ಗುಣಸ್ಥಾನಗಳೇ ಅವುಗಳ ಕರ್ತ ಇವೆ. ಕಾರಣ, ಗುಣ ಈ ಶಬ್ದ ಏನಿದೆ ಪುದ್ಗಲ ದ್ರವ್ಯಮಯವೇ ಇದೆ. ಪುದ್ಗಲ ಕರ್ಮದ ಕರ್ತ ಪುದ್ಗಲ ದ್ರವ್ಯವೇ ಇರುತ್ತದೆ. ಇದು ಈ ರೀತಿಯಾಗಿ ಸಿದ್ಧ ಆಗುತ್ತದೆ. ಪ್ರಶ್ನೆ 520. ಜೀವನಿಗೆ ಪುದ್ಗಲ ದ್ರವ್ಯದ ಕರ್ತ ಅನ್ನುವುದು ಜ್ಞಾನ ಇದೆಯೋ ಅಥವಾ ಅಜ್ಞಾನ ಇದೆಯೋ? ಉತ್ತರ: ಅನ್ಯದ್ರವ್ಯವು ಅನ್ಯದ್ರವ್ಯದ ಕರ್ತ ಆಗುವುದಿಲ್ಲ. ಅಂದರೆ ಒಂದು ದ್ರವ್ಯ ಇನ್ನೊಂದು ದ್ರವ್ಯದ ಕರ್ತ ಆಗುವುದಿಲ್ಲ. ಇನ್ನೊಂದ್ಸಲ ಕೇಳ್ರಿ, ಅನ್ಯದ್ರವ್ಯವು ಅನ್ಯದ್ರವ್ಯದ ಕರ್ತ ಆಗುವುದಿಲ್ಲ. ಈ ನ್ಯಾಯದಿಂದ ಆತ್ಮದ್ರವ್ಯವು ಪುದ್ಗಲ ದ್ರವ್ಯದ ಕರ್ತ ಆಗುವುದಿಲ್ಲ. ಬಂಧದ ಕರ್ತಾಗಳು ಯೋಗ, ಕಷಾಯ ಆದಿಗಳಿಂದ ಉತ್ಪನ್ನವಾದ ಗುಣಸ್ಥಾನಗಳು ಇವೆ.
ಅವು ನಿಜವಾಗಿ ಅಚೇತನ ಪುದ್ಗಲಮಯವೇ ಇವೆ. ಅವು ಪುದ್ಗಲ ಕರ್ಮದ ಕರ್ತ ಇವೆ. ಜೀವನಿಗೆ ಇಲ್ಲಿ ಕರ್ತ ಅನ್ನುವುದು ಇದು ಅಜ್ಞಾನ ಇದೆ. ಪ್ರಶ್ನೆ 521. ಹಿಂದೆ ಹೇಳಿದ ಪ್ರತ್ಯಯಗಳಲ್ಲಿ ಜೀವದ ಏಕತ್ವ ಇದೆಯೇ? ಇದರ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಕರ್ತೃ ಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 113, 114, 115 ಈ ಮೂರು ಗಾಥೆಗಳನ್ನು ಹೇಳುತ್ತಾರೆ, ಕೇಳಿರಿ. ಜಹ ಜೀವಸ್ಸ ಅಣಣ್ಣುವ ಓಗೋ ಕೋಹೋ ವೀತಃ ಜದಿ ಅಣಣ್ಣೋ ಜೀವಸ್ಸಾ ಜೀವಸ್ಸಯ ಏವ ಮಣ ಏವ ಮಣಣ್ಣತ್ತ ಮಾವಣ್ಣಂ ಏವ ಮಿಹ ಜೋದು ಜೀವೋ ಸೋ ಚೇವದು ನಿಯಮದೋತಃ ಜೀವೋ ಅಯಮೇಯತ್ತೆ ದೋಸೋ ಪಚ್ಚಯ ನೋ ಕಮ್ಮ ಕಮ್ಮಾಣಂ ಅಹಾದೆ ಅಣ್ಣೋ ಕೋಹೋ ಅಣ್ಣುವ ಓಗಪ್ಪಘೋ ಹವದಿ ಛೇದ ಜಹ ಕೋಹೋ ತಹ ಪಚ್ಚಯ ಕಮ್ಮಂ ನೋ ಕಮ್ಮ ಕಮ್ಮಂ ನೋ ಕಮ್ಮಮ ವಿ ಅಣ್ಣಂ. ಈಗ ಈ ಮೂರು ಗಾಥೆಗಳ ಅರ್ಥಗಳನ್ನು ಹೇಳುತ್ತಾರೆ. ಹೇಗೆ ಜೀವದ ಅನನ್ಯ ಏಕರೂಪವಾದ ಉಪಯೋಗವೂ ಇದೆ, ಅದೇ ಪ್ರಕಾರ ಯಾವ ಕ್ರೋಧವೂ ಸಹ ಏಕರೂಪವಾದರೆ ಹೀಗೆ ಜೀವದ ಮತ್ತು ಅಜೀವದ ಏಕತ್ವವು ಪ್ರಾಪ್ತವಾದೀತು. ಹೀಗಾದರೆ ಈ ಜಗತ್ತಿನಲ್ಲಿ ಯಾವುದು ಜೀವ ಇದೆ, ಅದೇ ನಿಯಮದಿಂದ ಅದೇ ಪ್ರಕಾರ ಅಜೀವವಾದೀತು. ಹೀಗೆ ಎರಡರಲ್ಲಿ ಏಕತ್ವ ಆದಾಗ ಈ ದೋಷವೂ ಆದೀತು. ಇದೇ ಪ್ರಕಾರ ಪ್ರತ್ಯಯ ನೋ ಕರ್ಮ ಕರ್ಮ ಇವುಗಳಲ್ಲಿಯೂ ಇದೆ, ಇದೇ ದೋಷ ಇದೆ. ಅಥವಾ ಈ ಹೆದರಿಕೆಯಿಂದ ನಿನ್ನ ಮತದಲ್ಲಿ ಕ್ರೋಧವು ಆತ್ಮವಿದೆ ಮತ್ತು ಉಪಯೋಗ ಸ್ವರೂಪ ಆತ್ಮನು ಅನ್ಯ ಆಗುತ್ತಾನೆ. ಹೇಗೆ ಕ್ರೋಧವಿದೆ ಅದೇ ಪ್ರಕಾರ ಪ್ರತ್ಯಯ ಕರ್ಮ ನೋಕರ್ಮವೂ ಸಹ ಆತ್ಮನಿಂದ ಭಿನ್ನವೇ ಇದೆ. ಹೀಗೆ ಇದು ಈಗ ಗಾಥೆಯ ಅರ್ಥ ಆಯಿತು.
ಈಗ ಪ್ರಶ್ನೆ 522. ಜೀವ ಮತ್ತು ಪ್ರತ್ಯಯಗಳಲ್ಲಿ ಏಕತ್ವ ಮನ್ನಿಸಿದರೆ ಯಾವ ದೋಷ ಬರುತ್ತದೆ? ಇದು ನಿಮಗೆ ಪ್ರಶ್ನೆ ಅರ್ಥ ಆಯಿತು? ಹಾಂ, ಪ್ರಶ್ನೆ ಅರ್ಥ ಆಗ್ತಾಯಿದೆ ಅದು. ಹಾಂ, ಇನ್ನು ಹಾಗಾದರೆ ಉತ್ತರವನ್ನು ಕೇಳಿರಿ. ಹೇಗೆ ಜೀವನ ಜೊತೆಗೆ ತನ್ಮಯತೆಯಿಂದ ಅಂದರೆ ಒಂದಾಗಿ, ಹೇಗೆ ಜೀವನ ಜೊತೆಗೆ ತನ್ಮಯತೆಯಿಂದ ಜೀವನಿಂದ ಉಪಯೋಗವು ಅನನ್ಯವಿದೆ, ಅಂದರೆ ಅದು ಒಂದೇ ಇದೆ. ಅಂದರೆ ಇದರ ಅರ್ಥ ಏನು ಅಂದರೆ ಜೀವನ ಜೊತೆಗೆ ಉಪಯೋಗವು ತನ್ಮಯವಾಗಿದೆ ಅಲ್ವಾ? ಹಾಂ, ಇನ್ನೊಂದು ಸಲ ಕೇಳ್ರಿ. ಹೇಗೆ ಜೀವನ ಜೊತೆಗೆ ತನ್ಮಯತೆಯಿಂದ ಜೀವನಿಂದ ಉಪಯೋಗವು ಅನನ್ಯವಿದೆ, ಅದೇ ಪ್ರಕಾರ ಜಡ ಕ್ರೋಧವೂ ಸಹ ಅನನ್ಯವೇ ಇದೆ. ಹೀಗೆ ಪ್ರತೀತಿ ಆದೀತು. ಅದರಿಂದ ಚಿದ್ರೂಪದ ಮತ್ತು ಜಡದ ಅನನ್ಯತೆಯಿಂದ ಜೀವವು ಉಪಯೋಗಿ ಇದ್ದಂತೆ ಕ್ರೋಧಮಯವೂ ಆದೀತು. ಹೀಗಾದ ಮೇಲೆ ಯಾವುದು ಜೀವ ಇದೆ ಅದು ಅಜೀವವಾದೀತು. ಹೀಗೆ ಅನ್ಯ ಅನ್ಯ ದ್ರವ್ಯದ ಲೋಪವಾದೀತು. ಅದೇ ಪ್ರಕಾರ ಪ್ರತ್ಯಯ, ನೋಕರ್ಮ, ಕರ್ಮಗಳದ್ದು ಸಹ ಜೀವನ ಜೊತೆಗೆ ಏಕತ್ವದ ಪ್ರತೀತಿಯ ದೋಷವು ಬರುತ್ತದೆ. ಈ ದೋಷದ ಭಯದಿಂದ ಉಪಯೋಗ ಸ್ವರೂಪ ಜೀವ ಅನ್ಯವಿದೆ, ಜಡ ಸ್ವರೂಪ ಕ್ರೋಧವು ಅನ್ಯವಿದೆ. ಹೀಗೆ ಸ್ವೀಕಾರ ಮಾಡಿರಿ. ಹೇಗೆ ಉಪಯೋಗ ಸ್ವರೂಪಿ ಜೀವನಿಂದ ಜಡ ಸ್ವರೂಪಿ ಕ್ರೋಧವು ಅನ್ಯವಿದೆ, ಅದೇ ಪ್ರಕಾರ ನೋಕರ್ಮ ಮತ್ತು ಕರ್ಮವು ಅನ್ಯವಿದೆ. ಕಾರಣ ಹೇಗೆ ಕ್ರೋಧವು ಜಡ ಸ್ವಭಾವಿ ಇದೆ, ಅದೇ ಪ್ರಕಾರ ಪ್ರತ್ಯಯ, ನೋಕರ್ಮ, ಕರ್ಮಗಳು ಜಡ ಇವೆ. ಇವುಗಳಲ್ಲಿ ವಿಶೇಷತೆ ಇಲ್ಲ. ಹೀಗೆ ಜೀವ ಮತ್ತು ಪ್ರತ್ಯಯಗಳಲ್ಲಿ ಏಕತ್ವ ಎಂದೂ ಕೂಡ ಇರುವುದಿಲ್ಲ. ಪ್ರಶ್ನೆ: ಆಸ್ರವ ಮತ್ತು ಆತ್ಮನಲ್ಲಿ ಏಕತ್ವ ಇದೆಯೇ? ಉತ್ತರ: ಮಿಥ್ಯಾತ್ವ ಆದಿ ಆಸ್ರವಗಳು ಜಡ ಸ್ವಭಾವಿ ಇವೆ ಮತ್ತು ಜೀವವು ಚೇತನ ಸ್ವಭಾವಿ ಇದೆ. ಒಂದು ವೇಳೆ ಜಡ ಮತ್ತು ಚೇತನಗಳು ಒಂದಾದರೆ ಮಹಾನ್ ದೋಷವು ಪ್ರಾಪ್ತವಾದೀತು. ಆವಾಗ ಭಿನ್ನ ದ್ರವ್ಯದ ಲೋಪ ಆಗಿ ಹೋದೀತು. ಆದ್ದರಿಂದ ಆಸ್ರವ ಮತ್ತು ಆತ್ಮನಲ್ಲಿ ಏಕತ್ವ ಇಲ್ಲ, ಇದು ನಿಶ್ಚಯವಾಯಿತು. ಈ ವಿಷಯ ನಿಮಗೆ ಒಂದು ಸ್ವಲ್ಪ ಜಟಿಲ ಅನ್ನಿಸಬಹುದು, ಆದರೆ ಇದು ಒಂದು ಸ್ವಲ್ಪ ಅನಿವಾರ್ಯ ಇದೆ. ನೀವು ಈಗ ಅಂದರೆ ಈ ಕರ್ತೃಕರ್ಮ ಅಧಿಕಾರ ಏನು ನಿಮಗೆ ಈಗ ನಡೀತಾ ಇದೆ ನೋಡ್ರಿ, ಇದು ಮುಗಿದ ನಂತರ ನಿಮಗೆ ಒಂದು ಸ್ವಲ್ಪ ಸರಳ ಅನ್ನಿಸಬಹುದು, ಅನ್ನಿಸುತ್ತದೆ ಮೊದಲು ಆ ಮುಂದಿನ ಪ್ರಕರಣಗಳು. ಆದ್ದರಿಂದ ಇದನ್ನು ಇಲ್ಲಿಗೆ ಕೇಳೋದು ಬಿಡಬೇಡ್ರಿ, ಮುಂದೆ ನಿಮಗೆ ಭಾಳ ಸುಲಭ ಇದೆ. ಅಂದರೆ ಹೇಗೆ ನೀವು ಕರ್ಣಾನುಯೋಗ ಸಿದ್ಧಾಂತದಲ್ಲಿ ಸರಳವಾಗಿ ತಿಳ್ಕೊಂಡು ಹೋಗ್ತಿದ್ದೀರಿ ನೋಡ್ರಿ, ಆ ರೀತಿ ವಿಷಯಗಳು ಮುಂದೆ ಬರುವವು ಇದ್ದಾವೆ. ಆದ್ದರಿಂದ ನೀವು ಇದನ್ನು ಇಲ್ಲಿಗೆ ಬಿಟ್ಟು ಬಿಡಬೇಡ್ರಿ. ಈಗ ಯಾಕೆಂದರೆ ಈ ಕರ್ತೃಕರ್ಮ ಅಧಿಕಾರ ಸ್ವಲ್ಪ ದಿನಗಳಲ್ಲಿ ಈಗ ಮುಗಿಯೋದಿದೆ, ಮತ್ತೆ ಬೇರೆ ಅಧಿಕಾರ ಪ್ರಾರಂಭ ಆಗ್ತದೆ. ಅಂದರೆ ಪುಣ್ಯ ಪಾಪ ಅಧಿಕಾರ ಇದು ಪ್ರಾರಂಭ ಆಗ್ತದೆ. ಆವಾಗ ನಿಮಗೆ ನನಗನ್ಸುತ್ತೆ ಬಹಳ ಸುಲಭ ಅನ್ನಿಸುತ್ತದೆ. ಆವಾಗ ಈಗಲೇ ನಿಮ್ಗೊಂದು ಸ್ವಲ್ಪ ಕಠಿಣ ಅನಿಸ್ತಾ ಇದೆ ಅದು. ಇದೇನು ಈ ಭಾಳ ಇಲ್ಲ, ಇನ್ನೊಂದು 2 3 4 ಭಾಗದೊಳಗಡೆ, 2-3 ಭಾಗದೊಳಗಡೆ ಮುಗಿಸ್ಬಿಡೋಣ. ಅರ್ಥ ಆಯಿತು? ಹಾಂ, ಆದ್ದರಿಂದ ಮುಂದೆ ಯಾರು ಕೂಡ ತಪ್ಪಿಸಬೇಡಿ ಇದನ್ನು. ಇದು ನಿಮಗೆ ಕಠಿಣ ಅನ್ನಿಸೋದು ಒಂದು ಸಲ ಕೇಳಿದಾಗ ಅನ್ನಿಸಬಹುದು, ಆದರೆ 2-3 ಸತಿ ಕೇಳಿದರೆ ಅದು ಸರಿಯಾಗಿ ನಿಮಗೆ ಗೊತ್ತಾಗ್ತದೆ. ಹಾಗೇನಿಲ್ಲ, ಯಾಕೆಂದರೆ ಇದು ಬೇರೆ ಯಾರೋ ಕತೆ ಅಲ್ಲ, ನಮ್ಮ ನಿಮ್ಮ ಆತ್ಮದ್ದೇ, ಅಂದರೆ ನಮ್ಮ ನಿಮ್ಮ ಜೀವದ್ದೇ ಸ್ವಂತದ ಕತೆ ಇದೆ ಇದು. ಅರ್ಥ ಆಯಿತು? ಇರಲಿಯಪ್ಪ, ಹಾಗಾದ್ರೆ ನಾಳೆ ಸಮಯಕ್ಕೆ ಬರ್ರಿ.